Hi, hello, good morning everyone, welcome back to my new vlog. ಇವತ್ತಿನ ವ್ಲಾಗ್ ಏನು ಅಂತಂದರೆ, ಸಿಹಿಗೆ 7 ಮಂತ್ ಕಂಪ್ಲೀಟ್ ಆಗಿದೆ. ಸೊ ಅದೇ ಇವತ್ತಿನ ವ್ಲಾಗು. ಹಾಗಾಗಿ ಫೋಟೋಶೂಟ್ಗೆಲ್ಲ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ. ನನಗಂತೂ ತುಂಬ ಅಂದರೆ ತುಂಬ ಕ್ಯೂರಿಯಾಸಿಟಿ ಈ ಥೀಮ್ನ ಮಾಡೋದಕ್ಕೆ. ನಾನು ಪ್ರತಿ ಥೀಮ್ನು ಅದೇ ರೀತಿ ಫೀಲ್ ಮಾಡಿ ಮಾಡ್ತೀನಿ. ಸೊ ಗೊತ್ತಿಲ್ಲ ಈ ಥೀಮ್ ಹೇಗೆ ಬರುತ್ತೆ ಏನು ಅಂತ ಹೇಳಿ. ನಮ್ಮಕ್ಕ ಹೇಳ್ತಾ ಇದ್ಲು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಆಲ್ರೆಡಿ ನಾನೆಲ್ಲ ರೆಡಿ ಮಾಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ. ಬಟ್ ಇನ್ನೂ ಒಂದೆರಡು ಮಿಸ್ಸಿಂಗ್ ಅಂತ ಅನ್ನಿಸ್ತಿದೆ. ಸೊ ನೋಡ್ತೀನಿ, ಎಲ್ಲ ಆಮೇಲೆ ಗೊತ್ತಾಗುತ್ತೆ. ಬನ್ನಿ ಗೈಸ್, ತೋರಿಸ್ತೀನಿ. ಗೈಸ್, ಇವತ್ತು ಸಿಹಿದು ಫೋಟೋಶೂಟು. ಬಟ್ ನಾನು ನಿನ್ನೆನೇ ಹೋಗಿದ್ದೆ ಬಜಾರಿಗೆ, ಗಿಫ್ಟ್ ಪ್ಯಾಕ್ ಇಡಬೇಕು, ಕ್ರಿಸ್ಮಸ್ ಥೀಮ್ ಅಲ್ವಾ. ಸೊ ಅದನ್ನು ತರೋದು ಮರ್ತೇ ಬಿಟ್ಟಿದ್ದೀನಿ ನಾನು. ಇವಾಗ ಎಲ್ಲ ಥೀಮೆಲ್ಲ ರೆಡಿ ಮಾಡಿ ಸಿಹಿನ ಮಲಗಿಸಿದ್ದೆ, ಅವಳು ಎದ್ಲು. ನೋಡಿದ್ರೆ ಇವಾಗ ಗಿಫ್ಟ್ ಪ್ಯಾಕ್ತು ಇಲ್ಲವೇ ಇಲ್ಲ. ಸೊ ಅದನ್ನು ಮಡಗದೆ ಹೋದರೆ ಕ್ರಿಸ್ಮಸ್ ಥೀಮು ಒಂಥರ ಫುಲ್ಫಿಲ್ಲೇ ಆಗಲ್ಲ. ಅಯ್ಯೋ, ಅದಕ್ಕೆ ಇವಾಗ ಏನು ಮಾಡೋದು ಅಂತ ಗೊತ್ತಾಗದೆ ಒಂದೇ ಉಸಿರಿಗೆ ಹೋಗ್ತಾ ಇದ್ದೀನಿ ನಾನು. ಯಾಕಂದರೆ ಸಿಹಿನ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ, ನಮ್ಮಮ್ಮ ಇಲ್ಲ, ನಮ್ಮ ಅಕ್ಕ ಅಷ್ಟೇ ಇರೋದು. ಅವಳು ಸಿಹಿನೂ ನೋಡಿಕೊಂಡು ಮುದ್ದುನೂ ನೋಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಬೇಗ ಹೋಗಿ ಬೇಗ ಬರೋಣ ಅಂದ್ಕೊಂಡು ಇವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ಜೊತೆಗೆ. ಸೊ ಹೋಗಿ ಬೇಗ ನೋಡೋಣ, ಇಲ್ಲೇ ಶ್ರೀನಿಧಿ ಅಣ್ಣನ ಅಂಗಡೀಲಿ ಸಿಕ್ಕಿದ್ರೆ ಗಿಫ್ಟು ಬರೀ ಪೇಪರ್ ತೊಗೊಬಂದ್ಬಿಡ್ತೀನಿ. ಯಾಕಂದರೆ ಎಲ್ಲ ನಾನು ಆಲ್ರೆಡಿ ಮನೇಲೇ ಮಾಡ್ಕೊಂಡಿದ್ದೀನಿ. ಸಿಹಿದು ಅದೇ ಹೇಳಿದ್ನಲ್ಲ ಹಿಂದಿನ ವ್ಲಾಗಲ್ಲಿ, ಒಂದು ಟೈದು ಕಿತ್ಕೊಂಡು ಮಾಡ್ಕೊಂಡಿದ್ದೀನಿ. ಹಾಗಾಗಿ ನನಗೆ ನೋಡೋಣ, ಇವಳು ಹೇಳ್ತಾವಳೆ ಗಿಫ್ಟ್ ಪ್ಯಾಕೇ ಸಿಗುತ್ತೆ ಅಕ್ಕ, ಅದ್ರೊಳಗಡೆ ಚಾಕ್ಲೇಟ್ ಹಾಕಿರ್ತಾರೆ ಅಂತ. ಅದೇನಾದ್ರು ಸಿಕ್ಕಿದ್ರೆ ಅದನ್ನೇ ಒಂದು 3-4 ತೊಗೊಬಂದ್ಬಿಡ್ತೀನಿ. ಇಲ್ಲ ಅಂದರೆ ರೆಡ್ ಕಲರ್ ತಗೊಬರೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ರೆಡ್ ಕಲರ್ ಶೀಟ್ ಒಂದು 3 ಹಾಗೆ ಥರದ್ದು ತಂದ್ಬಿಟ್ಟು ಒಂದು ಟೇಪ್ ತೊಗೊಬಂದ್ಬಿಡ್ತೀನಿ. 10 ರುಪೀಸ್ ಸಿಗುತ್ತಲ್ಲ ವೈಟ್ ಟೇಪ್, ಅದು ತಂದು ಮಾಡಬೇಕು. ಬಟ್ ಸೀರಿಯಸ್ಲಿ ನಾನು ಎಲ್ಲನೂ ಹಿಂದಿನ ದಿನನೇ ರೆಡಿ ಮಾಡ್ಕೋತೀನಿ, ಬಟ್ ಇವತ್ತು ಮಾಡ್ಕೊಂಡಿಲ್ಲ. ಹಾಗಾಗಿ ಸ್ವಲ್ಪ ರಿಸ್ಕ್ ಆಯ್ತೈತೆ ನನಗೆ. ನನಗೇನಂದರೆ ಬೇಗನೆ ಫೋಟೋಶೂಟ್ ಮುಗಿಸ್ಬಿಡ್ಬೇಕು. ಲೇಟ್ ಆದರೆ ನಂಗೆ ಒಂಥರ ಅದು ನನಗೆ ಸ್ಯಾಟಿಸ್ಫೈಡ್ ಆಗಲ್ಲ. ಹಾಗಾಗಿ ಬೇಗ ಮುಗಿಸ್ಬೇಕಿತ್ತು, ಟೈಮ್ ಆಗೋಯ್ತು. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಗೈಸ್. ನಂಗೆ ಟೈಮ್ ಆಯ್ತಾ ಆಯ್ತಾ ತಲೆನೇ ಓಡಲ್ಲ. ಹಾಗಾಗಿ ನಾನು ಹಿಂದಿನ ದಿನದಲ್ಲೇ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೆ. ಎಲ್ಲೇ ಅದು ಗಲ್ಲಿ ಅಂಗಡಿಲ್ಲ?
ಗಲ್ಲಿ ಅಂಗಡಿ ಸಿಗುತ್ತೆ. ಶ್ರೀನಿಧಿ ಮಾಮನ ಅಂಗಡಿ ಬರೀ ಪೇಪರ್ ಅಷ್ಟೇ ಸಿಗೋದು.
ಈಗ ನಾವು ಫಸ್ಟ್ ಎಲ್ಲೋಗೋದಾ?
ಫಸ್ಟು ಶ್ರೀನಿಧಿ ಮಾಮನ ಅಂಗಡಿ ಬಾಗಿಲು ತೆಗೆದಿತ್ತಂತ ನೋಡ್ಕೊಂಡು ಹಂಗೆ ಪಾರ್ಕ್ ಕಡೆ ಹೋಗೋಣ. ಪಾರ್ಕ್ ಕಡೆ ಹೋದ್ರೆ ಹತ್ರನೇ ಅನ್ಸುತ್ತೆ.
ಶ್ರೀನಿಧಿ ಅಂಗಡಿಗೆ ಬಂದು ಶ್ರೀನಿಧಿ ಅಂಗಡಿ ನೋಡಿದ್ರೆ ಕ್ಲೋಸು. ಅದಕ್ಕೆ ನಾನು ಇವಳು ಪಾರ್ಕಲ್ಲಿ ಹೋಯ್ತಾ ಇದ್ದೀವಿ, ಗಲ್ಲಿ ಅಂಗಡಿಗೆ ಹೋಗೋಣ ಅಂತ. ಸೊ ಗಲ್ಲಿ ಅಂಗಡಿಗೆ ಹೋಗಿ ಅಲ್ಲೇ ತೊಗೊಬರ್ಬೇಕು. ಅಲ್ಲಂದರೆ ಬುಕ್ ಸ್ಟೋರ್ಸ್ ಇರುತ್ತಲ್ವ, ಅಲ್ಲೇ ಒಂದು ಪೇಪರೇ ತೊಗೊಬಂದ್ಬಿಡ್ತೀನಿ. ಇವಳು ಯಾವುದೋ ಹೇಳ್ತಾವಳೆ, ನೋಡೋಣ. ಅದು ಫುಲ್ಲು ದೊಡ್ಡ ಪ್ಯಾಕ್ ಅಂತೆ, ಅದರಲ್ಲಿ ಒಂದು 20-25 ಪೀಸಸ್ ಇರುತ್ತಂತೆ.
ಆ ದೊಡ್ಡ ಪ್ಯಾಕ್ನ ತಗೊಂಡು ನಾನು ಏನು ಮಾಡಲಿ, ನನಗೆ ವೇಸ್ಟ್ ಅದು. ನೋಡೋಣ, ಯಾಕಂದರೆ ಅದು ಹೋಲ್ಸೇಲ್ ಅಂಗಡಿ, ಅಂದರೆ ಚಾಕ್ಲೇಟು ಮತ್ತು ಕುರ್ಕುರೆ ಎಲ್ಲ ದೊಡ್ಡ ದೊಡ್ಡ ಪ್ಯಾಕ್ ಇರುತ್ತಲ್ಲ, ಆ ಥರ ಹೋಲ್ಸೇಲ್ ಅಂಗಡಿ ಇರೋದು ಗಲ್ಲಿ ಅಂಗಡೀಲಿ. ಅಂದರೆ ರೇಡಿಯೋ ಮೈದಾನದಲ್ಲಿ ಒಂದು ಗಲ್ಲಿ ಇದೆ, ಅಲ್ಲಿ ಎಲ್ಲ ಸಿಗುತ್ತೆ. ಸೊ ಅಲ್ಲಿರೋದು ಅದು. ಅದು ತೊಗೊಂಡ್ರೆ ನಂಗೆ ವೇಸ್ಟು, ನಾನೇನು ಅಂಗಡಿ ಇಟ್ಟಿಲ್ವಲ್ಲ, ವೇಸ್ಟ್ ಆಗುತ್ತೆ. ನೋಡೋಣ, ಅಲ್ಲಿ ಹೋಗಿ ನೋಡ್ತೀವಿ. ಆ್ಯಂಡ್ ಆ ರೇಟ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ, ಯಾಕಂದರೆ ಆ ಥರ ಹೋಲ್ಸೇಲ್ ಅಂತಂದಮೇಲೆ ರೇಟ್ ಸ್ವಲ್ಪ ಹೈ ಇರುತ್ತೆ. ಸುಮ್ಮನೆ ತೊಗೊಂಡು ನನಗೆ ವೇಸ್ಟ್ ಅದು. ಜಸ್ಟು ಏನೋ ಒಂದು ಫೋಟೋ ತೆಗಿಯೋದಕ್ಕೆ ನನಗೆ ಅದು ವೇಸ್ಟ್ ಅನ್ನಿಸುತ್ತೆ. ಅದಕ್ಕೆ ಪೇಪರ್ ತಂದು ನಾನೇ ಮನೇಲಿ ಬಾಕ್ಸ್ಗಳಿರುತ್ತೆ ಅಲ್ವಾ, ಇದು ಪ್ಲ್ಯಾಸ್ಟಿಕ್ ಬಾಕ್ಸ್ಗಳೆಲ್ಲ ಇರುತ್ತಲ್ಲ, ಅದಕ್ಕೆ ಆರಾಮ್ಸಾಗಿ ರ್ಯಾಪ್ ಮಾಡಿ ಮಡಗ್ಬೋದು. ಯಾಕಂದರೆ ನಾವು ಒಳಗೆ ಏನಿಟ್ಟಿರ್ತೀವಿ ಅಂತ ಹೆಂಗೆ ಗೊತ್ತಾಗುತ್ತೆ, ನಾವು ಯಾರಿಗಾದ್ರೂ ಅದನ್ನು ಗಿಫ್ಟ್ ಮಾಡ್ತೀವ ಇಲ್ವಲ್ಲ, ಜಸ್ಟ್ ಫೋಟೋ ಅಲ್ವಾ. ಹಾಗಾಗಿ ರೇಡಿಯೋ ಮೈದಾನದಲ್ಲಿ ಏನೋ ಫಂಕ್ಷನ್ ಅನಿಸುತ್ತೆ ಗೈಸ್, ಅದಕ್ಕೆ ಯಾರೋ ಮಾತಾಡ್ತವ್ರೆ, ವಾಯ್ಸ್ ಕೇಳಿಸ್ತಾ ಇದೆ. ಸೊ ನಾವು ಅಂಗಡಿಗೆ ಹೋಗ್ಬಿಟ್ಟು ಸಿಗ್ತೀವಿ. ಲೇ, ಅದು ಫುಲ್ ಸೆಟ್ ತಗೋಬೇಕೇನೋ ಕಣೆ,
ಅಂಕಲ್ ಈಗ ಲೂಸ್ ಕೊಡಲ್ವಾ?
ಮತ್ತೆ ಫುಲ್ ಪ್ಯಾಕಾ? ಏನಿರುತ್ತೆ ಅದರಲ್ಲಿ?
ಅದ್ರೊಳಗೆ ಆಟ ಸಾಮಾನು.
ಗೈಸ್, ಆ ಗಿಫ್ಟ್ ಬಾಕ್ಸಲ್ಲಿ ಯೂಸ್ ಆಗೋಂಥದ್ದೇನೂ ಇಲ್ಲ, ಬರೀ 2 ಚಾಕ್ಲೇಟು ಮತ್ತು ಏನಾದರೂ ಒಂದು ಗಿಫ್ಟ್ ಇರುತ್ತಂತೆ ಅಷ್ಟೇ. ಹಾಗಾಗಿ ನಾವು ಅದನ್ನು ತೊಗೊಳ್ಳಿಲ್ಲ, ಗಿಫ್ಟ್ ಪೇಪರ್ ತೊಗೊಂಡೋಗೋಣ ಅಂತ ಹೇಳಿ ಬಂದ್ವಿ. ನಮ್ಮ ಅಕ್ಕ ಪಿಂಕ್ ತೊಗೋಬಾ ಅಂತ ಹೇಳಿದ್ಲು, ಇಲ್ಲಿ ನೋಡಿದ್ರೆ ಪಿಂಕ್ ಇಲ್ಲವೇ ಇಲ್ಲ. ಸರಿ ಆಯಿತು, ರೆಡ್ಡೇ ಕೊಡಿ, ಯಾಕಂದರೆ ರೆಡ್ಡೇ ಬೇಕಾಗುತ್ತೆ ಅಂತ ಹೇಳಿ, ಥೀಮ್ಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ರೆಡ್ಡೇ ತೊಗೊಂಡ್ವಿ. ನಾವು ಜಾಸ್ತಿ ಏನು ತೊಗೊಳ್ಳಿಲ್ಲ, 2 ಶೀಟ್ ತೊಗೊಂಡು ಅಷ್ಟೇ. ಬಟ್ ಇದು ಕಡಿಮೆ ಪ್ರೈಸ್ ಅವ್ರು ಹೇಳಬೇಕಿತ್ತು, ಆದರೆ ಹೈ ಪ್ರೈಸೇ ಸ್ವಲ್ಪ ಹೇಳಿದ್ರು. ಅಂದರೆ ಒಂದು 10 ರುಪೀಸ್ 20 ರುಪೀಸ್ ಜಾಸ್ತಿ ಇಸ್ಕೊಂಡ್ರು. ನಮಗೆ ಅದು ಅರ್ಜೆಂಟಲ್ಲಿ ನಮ್ಗೆ ಅಷ್ಟು ಗೊತ್ತೂ ಆಗಲಿಲ್ಲ, ಮನೆಗೆ ಬಂದಮೇಲೆ ಗೊತ್ತಾಯಿತು ನಮಗೆ ಅಲ್ವಾ.
ಅವ್ರು ತಗೊಂಡಿಲ್ಲ ಬಿಡು.
ಗೈಸ್, ಫೈನಲಿ ಸಿಕ್ತು, ತೊಗೊಂಡು ಹೋಗ್ತಾ ಇದ್ದೀವಿ. ಅದು ವೀಡಿಯೋ ಮಾಡ್ಕೊಂಡಲ್ಲ ನೋಡಿದ್ರಲ್ಲ ನೀವು, ಅದು 120 ರುಪೀಸು. ಅದನ್ನು ತಗೊಂಡು ನಾನು ಏನು ಮಾಡಲಿ, ವೇಸ್ಟು. ಗೈಸ್, ಇಲ್ಲಿ ರೆಡೆ ಮೈದಾನದಲ್ಲಿ ಕ್ರಿಕೆಟ್ದು ನಡೀತಾ ಇರೋದು. ಸೊ ಹಾಗಾಗಿ ನಾವು ಅಲ್ಲಿ ಓಡಾಡೋಂಗಿಲ್ಲ, ಹಂಗೂ ಸಂದಿಲಿ ಹೊಂಟೋಗ್ಬಿಡ್ತೀವಿ ಇವಾಗ ನಾವಿಬ್ಬರೇ ಅಲ್ವಾ, ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಬಳಸ್ಕೊಂಡು ಹೋದ್ರೆ ತುಂಬ ದೂರ ನಮಗೆ. ಹಾಗಾಗಿ ನಾವು ಗಿಫ್ಟ್ ಪೇಪರ್ನ ತಂದು ಟೈಮ್ ಇಲ್ಲ ಅಂತ ಹೇಳಿ ಇಮ್ಮಿಡಿಯೇಟಾಗಿ ಗಿಫ್ಟ್ನ ರ್ಯಾಪ್ ಮಾಡ್ಕೋತಾ ಇದ್ವಿ. ಅದು ನಾವು ಹೇಗೆ ಮಾಡಿದ್ದು ಅಂತಂದರೆ, ಖಾಲಿ ಬಾಕ್ಸು, ಏನೂ ಗಿಫ್ಟ್ ಇಲ್ಲ ಅದರಲ್ಲಿ. ಇದು ಗಿಲ್ಕಿ ತರಿಸಿದೆ, ಅದು ಮೀಶೋಯಿಂದ ಬಂದಿತ್ತಲ್ಲ, ಆ ಥರ ರೆಡ್ ಬಾಕ್ಸ್ ಇಟ್ಕೊಂಡಿದ್ದೆ, ಅದರಿಂದ ಎಲ್ಲ ಮಾಡ್ತಾಯಿದ್ದೀನಿ. ಆ್ಯಂಡ್ ಫೈನಲ್ ಲುಕ್ ಈ ರೀತಿ ಬಂದಿದೆ. ಸೊ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಯಾಕಂದರೆ ಚೆನ್ನಾಗಿ ಮಾಡ್ಕೊಂಡಿದ್ದೆ. ಬಟ್ ಇದು ಪ್ಲೇನ್ ಪ್ಲೇನ್ ಅಂತ ಅನ್ನಿಸ್ತಿತ್ತು ನನಗೆ ಫೋಟೋಸಲ್ಲಿ. ಅದಕ್ಕೆ ನಾನು ತಕ್ಷಣ ಸ್ಟಾರ್ನ ಕಟ್ ಮಾಡಿ ಈ ರೀತಿ ನಾನು ಬ್ಯಾಕ್ ಸೈಡಲ್ಲಿ ಸ್ಟಿಕ್ ಮಾಡಿ 7 ಅನ್ನೋದು ಆಲ್ರೆಡಿ ಕಟ್ ಮಾಡಿದ್ನಲ್ಲ, ಸ್ಟಿಕ್ ಮಾಡಿದೆ. ಬಟ್ ಇದು ಏನಂತಂದರೆ ಬ್ಯಾಕ್ ಸೈಡ್ ಏನೂ ಇಲ್ಲದೆ ಇರೋ ಕಾರಣ ಸಿಹಿಗೆ ಗ್ರಿಪ್ ಸಿಗ್ತಾ ಇರಲಿಲ್ಲ, ಅವಳು ಅಳ್ತಾ ಇದ್ಲು ಅಂತ ಹೇಳಿ ನಾನು ಇನ್ನೊಂದು ತರಕಾರಿ ಪುಟ್ಟಿ ನಾನು ಮಡಗಿದ್ದಿದ್ದು, ಸೊ ಅದನ್ನು ಇಟ್ಟು ಮಲಗಿಸ್ದೆ. ಈ ಥರ ಮಲಗಿಸು ಅಂತ ಹೇಳಿದ್ಲು ನಮ್ಮ ಅಕ್ಕ, ಮಲಗಿಸ್ದೆ. ತುಂಬ ಅನ್ಕಂಫರ್ಟಬಲ್ ಅವಳು, ಸಿಕ್ಕಾಪಟ್ಟೆ ಅಳ್ತಾಯಿದ್ಲು. ಆಮೇಲೆ ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಮತ್ತು ಪ್ರಣೀತಾ ಎಲ್ಲ ಗಿಲ್ಕಿ ಅಲ್ಲಾಡಿಸ್ತಾಯಿದ್ರು. ಸೊ ಈ ಫೋಟೋಶೂಟ್ನ ಮಾಡೋಕ್ಕೆ ನಾವು ಟೋಟಲಿ ಒಂದು 5 ಮೆಂಬರ್ಸ್ ಇದ್ವಿ. ಆದ್ರೂ ಕೂಡ ತುಂಬಾ ರಿಸ್ಕ್ ಆಯಿತು. ಕೆಲವ್ರು ಹೇಳ್ತಾರೆ ಅವಳೇನು ಬಿಡಪ್ಪ ಫೋಟೋಶೂಟ್ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿ, ಬಟ್ ಅದರಿಂದ ಇರೋ ಅಂಥ ರಿಸ್ಕು ಖಂಡಿತ ಯಾರಿಗೂ ಗೊತ್ತಿಲ್ಲ. ಜಸ್ಟು ನಾವು ಚೆನ್ನಾಗಿ ಬಂದಿರೋ ಫೋಟೋನ ಹಾಕೋದ್ರಿಂದ ಅವರು ನೋಡಿ ಜಡ್ಜ್ ಮಾಡಿಬಿಡ್ತಾರೆ. ಬಟ್ ಹಿಂದೆ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ರಿಸ್ಕ್ ಇರುತ್ತೆ ಅಂತ ನಮಗೆ ಮಾತ್ರ ಗೊತ್ತು. ಅದಕ್ಕೆ ನಾನು ಈ ಸತಿ ಕಂಪ್ಲೀಟಾಗಿ ವೀಡಿಯೋ ಮಾಡಿ ಕಂಪ್ಲೀಟಾಗಿ ನಾನು ಅಪ್ಲೋಡ್ ಮಾಡ್ತಿದ್ದೀನಿ, ಯಾಕಂದರೆ ಗೊತ್ತಾಗಲಿ ಅಂತ ಹೇಳಿ. ಸೊ ಫೋಟೋಶೂಟ್ ಅನ್ನೋದು ಸೀರಿಯಸ್ಲಿ ತುಂಬಾ ಕಷ್ಟ. ಅದರಲ್ಲೂ ಮಕ್ಕಳಿಗೆ ಬೆಳೀತಾ ಬೆಳೀತಾ ಅವರು ಫೋಟೋಸ್ನ ತೆಗೆಸ್ಕೊಳ್ಳೋದಿಲ್ಲ, ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ. ನಾನು ಒಂದಷ್ಟು ಥೀಮ್ಸ್ನ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡಿದ್ದೆ, ಇದೇ ರೀತಿ ಮಾಡಬೇಕು, ಇದೇ ರೀತಿ ಫೋಟೋ ತೆಗಿಬೇಕು ಅಂತ ಹೇಳಿ. ಒಂದು ಫೋಟೋ ಹಾಕ್ತೀನಿ ನನ್ನ ಸೈಡಲ್ಲಿ ನೋಡಿ. ಈ ರೀತಿ ತೆಗಿಯೋಣ ಅಂದ್ಕೊಂಡು ಅವಳನ್ನ ಮಲಗಿಸ್ತಾ ಇದ್ದೀವಿ. ಅವಳು ಮಲ್ಕೋತಾನೆ ಇಲ್ಲ, ತಗೋತಾನೆ ಇಲ್ಲ, ಏನೋ ಬಾಯಿಗೆ ಹಾಕ್ತಾರೆ ಅಂತ ಆ ಮಾಡ್ತಾಳೆ, ಇಲ್ಲಾಂದರೆ ಅದನ್ನು ಕಿತ್ಕೋತಾಳೆ, ಒಡೆದು ಬೀಳಿಸ್ತಾಳೆ, ಆ ಥರನೇ ಮಾಡ್ತಾಯಿದ್ಲು ಅವಳು. ಆಮೇಲೆ ನಮಗೆ ಆ ಪೊಸಿಷನ್ ಇಷ್ಟ ಆಗಲಿಲ್ಲ, ಹಾಗಾಗಿ ಈ ಸೈಡಿಗೆ ಇಟ್ಕೊಂಡ್ವಿ. ಈ ಸೈಡಲ್ಲೂ ಅಷ್ಟೇ ಸೇಮ್ ಆ್ಯಸ್ it is ಏನು ಮಾಡ್ತಿದ್ಲು ಅದನ್ನೇ ಇಲ್ಲೂ ಕೂಡ ಮಾಡ್ತಾಯಿದ್ಲು. ಅಂದರೆ ಏನೋ ಕೊಡ್ತವ್ರೆ ಈಸ್ಕೊಳ್ಳೋಣ ಅಂತೇಳಿ ನೋಡಿ ಒಡೆದು ಬೀಳಿಸೇ ಬಿಟ್ಲು. ತುಂಬಾ ಕಷ್ಟ ಆಯಿತು ಈ ಸಲ ಫೋಟೋಶೂಟ್ ಅಂತೂ. ನಾನು ಒಂದು ಪಂಚೆ ಹಾಸಿ ಅದ್ರ ಮೇಲೆ ಸ್ಕ್ರೀನ್ ಹಾಕಿದೆ, ಹಾಗಾಗಿ ಒಂದು ಚೂರು ಆ ಕಡೆ ಈ ಕಡೆ ಹೋದ್ರೂ ಕೂಡ ಫುಲ್ಲು ಫೋಟೋಶೂಟು ಥೀಮ್ ಏನಿದೆ ಫುಲ್ಲು ಕದ್ರೋಗ್ತಿತ್ತು. ಮತ್ತೆ ಮತ್ತೆ ಜೋಡಿಸಿ ಮತ್ತೆ ಮತ್ತೆ ಫೋಟೋಸ್ನ ತೆಗ್ದಿರೋದು ನಾವು. ಯಾಕಂತಂದರೆ ಒಂದು ಮೆಮೊರೇಬಲ್ ಆಗಿ ಉಳ್ಕೊಳ್ಳಿ ಅಂತ ಹೇಳಿ ಅಷ್ಟೇ, ಎಷ್ಟೇ ರಿಸ್ಕ್ ಆದರೂ ಪರವಾಗಿಲ್ಲ, ಮೆಮೊರೇಬಲ್ ಆಗಿ ಫೋಟೋ ಉಳ್ಕೊಳ್ಳುತ್ತಲ್ಲ ಅಂತ ಹೇಳಿ. ಆಮೇಲೆ ಸರಿ ದಬಾಕ್ಬಿಟ್ಟು ಒಂದು ಫೋಟೋ ತೆಗಿಯೋಣ ಅಂತ ಹೇಳಿ ಹೋದೆ. ಯಾಕಂದರೆ ನನಗೆ ದಬಾಕೊಂತಾರಲ್ಲ ಆ ಫೋಸು ತುಂಬ ಇಷ್ಟ. ಹಾಗಾಗಿ ನೋಡಿ ದಬಾಕ್ತಿದ್ದಂಗೆ ಅದನ್ನ ಎಳೆದ್ಬಿಟ್ಲು. ಸರಿ ಅಂತ ಹೇಳಿ ಮತ್ತೆ ನಾನು ಅದನ್ನು ಸರಿ ಮಾಡಿಕೊಂಡು ಮತ್ತೆ ಮಲಗ್ಸೋದಕ್ಕೆ ಅಂತ ಹೋದೆ. ಸೊ ಸೇಮು ಆವಾಗಲೇ ಏನು ಮಾಡಿದ್ಲು ಹಾಗೇನೆ ಮಾಡಿದ್ಲು. ಅಂದರೆ ಅದನ್ನ ಎತ್ಕೋಬೇಕು ಅಂತ, ಯಾಕಂದರೆ ಅಟ್ರಾಕ್ಟಿವಾಗಿ ಕಾಣುತ್ತೆ ಅಲ್ವಾ, ಸ್ವಲ್ಪ ಕಲರ್ಫುಲ್ಲಾಗಿತ್ತಲ್ಲ ಗಿಫ್ಟ್ ಪ್ಯಾಕ್ ಮತ್ತು ಟ್ರೀ ಎಲ್ಲ, ಹಾಗಾಗಿ ಮತ್ತೆ ಎಳ್ಕೊಳ್ಳೋಣ ಅಂತ ಅಂದ್ಕೊಂಡು ಎತ್ಕೊಳ್ಳೋದಕ್ಕೆ ಹೋದ್ಲು. ಸೊ ಎಷ್ಟು ಇದಾಯಿತು ಅಂದರೆ ಈ ಸಲ ಸಿಕ್ಕಾಪಟ್ಟೆನೇ ರಿಸ್ಕ್ ಆಯಿತು. 5 ಮೆಂಬರ್ಸ್ ಇದ್ದೇನೆ ನಾವು ಒಂದು ಫೋಟೋನ ಚೆನ್ನಾಗಿ ತೆಗಿಯೋದಕ್ಕಾಗಲಿಲ್ಲ. ಇನ್ನೇನೋ ನಾನು ಒಬ್ಬಳೇ ಆದರೆ ಏನಪ್ಪ ಗತಿ ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ ನಾನು. ಯಾಕಂದರೆ ನನಗೆ ಏನು ಅಂತಂದರೆ ಈ ಟೈಮು ಮತ್ತೊಂದು ದಿನ ನಮ್ಗೆ ಸಿಗಲ್ಲ, ಹಾಗಾಗಿ ನಾನು ಏನು ಮಾಡ್ತೀನಿ ಅದನ್ನು ಸ್ವಲ್ಪ ಚೆನ್ನಾಗೇ ಮಾಡೋಣ ಅನ್ನೋದು ನನ್ನ ಥಾಟು. ಹಾಗಾಗಿ ನಾನು ಪ್ರತಿ ಫೋಟೋಶೂಟ್ಗೂ ಸ್ವಲ್ಪ ಇನ್ವೆಸ್ಟ್ ಮಾಡಿನೇ ಮಾಡ್ತಾಯಿದ್ದೀನಿ, ಇಲ್ಲ ಅಂತಲ್ಲ. ಯಾಕಂದರೆ ಅದು ನನ್ನ ಓನ್ ಅರ್ನಿಂಗ್ಸಿಂದ ನಾನು ಮಾಡ್ತಾ ಇರೋದು. ಏನು ಅರ್ನಿಂಗ್ಸು ಏನು ಎತ್ತ ಅಂತಲ್ಲ, ಮುಂದಿನ ದಿನಗಳಲ್ಲಿ ನಾನೇ ತಿಳಿಸ್ತಾ ಹೋಗ್ತೀನಿ. ಸೊ ಕೆಲವೊಂದು ಜನಕ್ಕೆ ಕ್ಲಾರಿಟಿ ಬೇಕು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಕೆಲವರು ತುಂಬ ಮಾತಾಡ್ತಿದ್ದೀರಾ ಅಂತ ಹೇಳಿ ಕಿವಿಗೆ ಬೀಳ್ತು ನನಗೆ. ಬಟ್ ಬೇಡ, ನಿಮಗೆ ನನ್ನ ಎದುರಿಗೆ ಹೇಳೋಕ್ಕೆ ಮೀಟ್ರಿಲ್ಲ ಅಂತಂದಮೇಲೆ ನಾನೇನಕ್ಕೆ ನಿಮಗೆ ಬಂದು ಫೇಸ್ ಟು ಫೇಸ್ ಮಾತಾಡಬೇಕು, ಬೇಡ ಅಂತ ಹೇಳಿ ನಾನು ಕೂಡ ನಿಮ್ಮ ಹತ್ರ ಮಾತಾಡ್ತಿಲ್ಲ ಅಷ್ಟೇ. ಬಟ್ ಯಾರ್ಯಾರು ಮಾತಾಡ್ತಾ ಇದ್ದೀರಾ ಏನು ಎತ್ತ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ನಿಮಗೂ ಏನಾದರೂ ನನಗೆ ಹೇಳಲೇಬೇಕು ಅನ್ನೋದಿದ್ರೆ ಬಂದು ನನ್ನ ಮುಂದೆ ಮಾತಾಡಿ. ಸೊ ನಾನು ನಿಮಗೆ ಉತ್ತರ ಕೊಡ್ತೀನಿ. ಉತ್ತರ ಕೊಡೋದಕ್ಕೆ ನಾನು ರೆಡಿ ಇದ್ದೀನಿ, ವಿತ್ ಪ್ರೂಫ್ ಪ್ರಕಾರನೇ ನಾನು ಉತ್ತರ ಕೊಡ್ಬೋದು. ಬಟ್ ಏನು ಅಂತಂದರೆ ಅದನ್ನೆಲ್ಲ ತೋರಿಸಿದ್ರೆ ಸುಮ್ಮನೆ ಕಣ್ಣು ಬೀಳುತ್ತೆ ಅಂತೇಳಿ ನಾನು ವೀಡಿಯೋಸಲ್ಲಿ ಹಾಕ್ತಾಯಿಲ್ಲ. ನೀವು ವೀಡಿಯೋಸ್ನ ನೋಡಿ ಮಾತಾಡ್ತಾ ಇರೋದ್ರಿಂದ ನಾನು ನಿಮಗೆ ವೀಡಿಯೋಸಲ್ಲೇ ಉತ್ತರ ಕೊಟ್ಟಿದ್ದೀನಿ ಅಷ್ಟೇ. ಸೊ ನೀವ್ಯಾರೂ ಬೇಜಾರು ಮಾಡ್ಕೋಬೇಡಿ ನನ್ನ ಸಬ್ಸ್ಕ್ರೈಬರು. ಸೊ ಇದಕ್ಕೆಲ್ಲೂ ಒಬ್ಬೊಬ್ರಿಗೆ ಉತ್ತರ ಅಷ್ಟೇ, ನಿಮಗಂತೂ ಖಂಡಿತ ಅಲ್ಲ. ಆ್ಯಂಡ್ ಅದಾದಮೇಲೆ ನಾವು ಕಾಸ್ಟ್ಯೂಮ್ನ ಚೇಂಜ್ ಮಾಡಿದೆ, because ಮುದ್ದುಗೆ ಹಾಕಬೇಕಿತ್ತು. ಹಾಗಾಗಿ ಮುದ್ದುನೂ ಇಲ್ಲೇ ಇದ್ದ ಅಲ್ವಾ, ಇಬ್ರಿಗೂ ಫೋಟೋಶೂಟ್ ಮಾಡೋಣ, ಇಬ್ರದ್ದು ಫೋಟೋಸ್ ಇಲ್ಲ ಅಂತ ಹೇಳಿ ನೆಕ್ಸ್ಟು ಅವಳು ಹಾಕಿದ ಡ್ರೆಸ್ನ ಮುದ್ದುಗೆ ಹಾಕ್ತಾಯಿದ್ದೀವಿ. ಹಾಗಾಗಿ ಇವಳಿಗೆ ನಮ್ಮ ಅಕ್ಕ ತಂದಿದ್ಲು, ಸ್ಟಾರ್ಟಿಂಗ್ ಇವಳು ಹುಟ್ಟಿದಾಗ್ಲೇ ಬಂದಿದ್ಲಲ್ಲ ಅವಾಗ ತಂದಿದ್ಲು, ಅದು ಪರ್ಫೆಕ್ಟ್ ಮ್ಯಾಚ್ ಇತ್ತು, ಹಾಗಾಗಿ ಹಾಕ್ತಾಯಿದ್ದೀವಿ. ಇನ್ನೊಂದು ಮುದ್ದುಗೆ ಟೋಪಿ ಬಂದು ನಮ್ಮ ಅಕ್ಕನ ಹತ್ರ ಇತ್ತು ಆಲ್ರೆಡಿ, ಸೊ ಅದನ್ನು ಅವಳು ಎತ್ಕೊಬಂದಿದ್ದಾಳೆ. ಸಿಹಿ ಇದರಲ್ಲೂ ಕುತ್ಕೋತಿಲ್ಲ. ನಾವು ನೆಕ್ಸ್ಟ್ ಟಬ್ನ ಚೇಂಜ್ ಮಾಡಿದ್ವಿ, ದೊಡ್ಡ ಟಬ್ನ ಇಟ್ಟಿದ್ದೀವಿ, because ಒಳಗೆ ಫುಲ್ಲು ಕಂಫರ್ಟಬಲ್ ಆಗಿರುತ್ತೆ, ಈ ಬ್ಯಾಕ್ ಸೈಡಲ್ಲಿ ಒರಿಕೊಳ್ಳೋದಕ್ಕೆಲ್ಲ ಇರುತ್ತೆ ಅಂತ ಹೇಳಿ ಚೇಂಜ್ ಮಾಡಿದ್ವಿ. ಬಟ್ ಇದರಲ್ಲೂ ಮುದ್ದುನೂ ಅಳ್ತಾ ಇದ್ದ, ಸಿಹಿನೂ ಅಳ್ತಾ ಇದ್ಲು, ಯಾಕೆ ಅಂತಲೇ ಗೊತ್ತಿಲ್ಲ. ಇಬ್ಬರೂ ಫೋಟೋಸ್ ತೆಗೆಸ್ಕೊಳ್ಳಿಲ್ಲ ಕರೆಕ್ಟಾಗಿ. ಅದಕ್ಕೆ ನಾನೇನು ಪ್ಲ್ಯಾನ್ ಮಾಡಿದೆ ಅಂತಂದರೆ, ಫೋಟೋಸ್ ಕ್ಲಿಕ್ ಮಾಡ್ತಾ ಇದ್ದಾಗ ಕೂರಲ್ಲ ಅವರು, ಹಾಗಾಗಿ ನಾನು ವೀಡಿಯೋಸ್ ಮಾಡ್ಕೊಬಿಟ್ಟೆ. ವೀಡಿಯೋಸ್ ಮಾಡಿಕೊಂಡ್ರೆ ಏನು ಅಂತಂದರೆ ಅವ್ರು ಯಾವ ಫೋಸ್ ಕರೆಕ್ಟಾಗಿ ಕೊಟ್ಟಿರ್ತಾರೆ ಸ್ಕ್ರೀನ್ಶಾಟ್ ಮಾಡ್ಕೋಬೋದು ಅಂತ ಹೇಳಿ ಆ ಥಾಟಲ್ಲಿ ಪ್ರತಿಯೊಂದೂ ವೀಡಿಯೋ ಮಾಡ್ಕೊಂಡಿದ್ವಿ. ಫೋಟೋಸ್ ನಾವು ನಿಜವಾಗ್ಲೂ ತೆಗ್ದಿಲ್ಲ, ಎಲ್ಲ ಫೋಟೋಸು ಸ್ಕ್ರೀನ್ಶಾಟೇನೆ. ನನಗೆ ಈ ಐಡಿಯಾ ಯಾವಾಗ ಬಂತು ಅಂತ ಹೇಳಿದರೆ, ಸಿಹಿ ಫೋಟೋಸ್ ತೆಗೆಸ್ಕೊತಾ ಇರಲಿಲ್ವಲ್ಲ, ಆಮೇಲೆ ಈ ಐಡಿಯಾ ಬಂತು. ಮುದ್ದು ಸಿಹಿದು ಒಂದೆರಡು ಫೋಟೋಸ್ ಅಷ್ಟೇ ಚೆನ್ನಾಗಿ ಬಂದಿದ್ದು, ಮತ್ತು ವೀಡಿಯೋನ ಹಂಗೆ ಎಡಿಟ್ ಮಾಡಿಕೊಂಡೆ. ಗೈಸ್ ನಮ್ಮ ಮುದ್ದು ನೋಡಿ, ನಮ್ಮ ಮುದ್ದನ ಸಿಹಿ ಮಲಗಿದಾಳೆ. ಬಟ್ಟೆಗಳೆಲ್ಲ ಒಣಕೊಂಡಿದ್ದೀನಿ, ಎವ್ವಿ ಬಿಸಿಲು ತೋರಿಸ್ತೀನಿ ರೀ ಬಟ್ಟೆ ಹೆಂಗೆ ಒಣಕಿದ್ದೀನಿ ಅಂತ. ಎಲ್ಲ ನಿನ್ನೆ ಬಟ್ಟೆಗಳು ಒಣಗೇ ಇರಲಿಲ್ಲ, ಅದನ್ನೆಲ್ಲ ತೆಗೆದು ಒಣಕಿದ್ದೀನಿ, ಇಲ್ಲೇ ಕೆಳಗೆ ಒಣಹಾಕ್ಬಿಟ್ಟಿದ್ದೀನಿ ನೋಡಿ ಗೈಸ್, ಎಲ್ಲ ಹೆಂಗೆ ಒಣಕೊಂಡಿದ್ದೀನಿ ಕೆಳಗೇನೆ. ನಮ್ಮ ಅಕ್ಕ ನೋಡಿ, ಅವಳು ಕಾಫಿ ಟೀ ಲವರ್ ಅವಳು. ಮೇಲೂ ಒಣಹಾಕಿದ್ದೀವಿ, ಇಲ್ಲೂ ಕೆಳಗೆ ಒಣಹಾಕೊಂಡಿದ್ದೀವಿ.
ಇವಳು ಗಂಡನ ಮನೆ ತಗೊಬಂದು ಕುಡಿತಾ ಇರೋದು ಕಾಪಿ ಟೀ. ನಮ್ಮ ಅಪ್ಪನ ಮನೆದಲ್ಲ, ಇವಳು ಗಂಡನ ಮನೆದು ಕಾಪಿ ಟೀ, ಅದಕ್ಕೆ ಹೇಳ್ತಾವಳೆ.
ಬುಡ ಹೇಳು, ಏನಾರ ಹೇಳು, ನಿಮ್ಮ ಮನಸ್ಸಿಗೆ ಏನು ಹೇಳಿ. ಅಮ್ಮ ಅನ್ನಪ್ಪ ಎಸ್, ನಮ್ಮ ಮುದ್ದು ಅಮ್ಮ ಅಂತಾನೆ. ಅಮ್ಮನಪ್ಪ, ಅಮ್ಮನಮ್ಮ, ಅಮ್ಮ ಅಮ್ಮ ಅಮ್ಮ.
ಲೇ ಬಾರೆ, ಅವಳು ಮದುವೆ ತಲೆ ನೋಡ್ಬಾ.
ಇವಾಗ ಅಮ್ಮ.
ಏ ಬಾರೆ,
ಗೈಸ್ ಸಿಹಿ ಮಲಗಿದಾಳೆ. ನಮ್ಮ ಸಿಹಿ ಅವ್ವ ಅಂತಾಳೆ, ಇವನು ಅಮ್ಮ ಅಂತಾನೆ. ಅರಪ್ಪ
ಲೇ ಬಾರೆ, ಒಂಚೂರು ನೋಡು ಏನಾಗವೆ.
ಎಸ್, ನಮ್ಮ ಅಕ್ಕ ಬಂದಾಗಲೆಲ್ಲ ಸುಮ್ಮನೆ ಟಾರ್ಚರ್ ಕೊಡ್ತಾಳೆ, ಅದು ನೋಡು ಇದು ನೋಡು ಅಂತ, ತಲೆ ನೋಡು ಅಂತ. ಇಲ್ಲಿ ನೋಡಿದ್ರೆ ಚೆನ್ನಾಗೈತೆ, ಸೂಪರಾಗಿದೆಯಾ ನೀನು, ಫೈನ್ ಪಟ್ಲಾಸ್.
ಅಮ್ಮ ಇವಳು ಅಕ್ಕಿ ಹುಸಿ ಹಾಕೊಳ್ಳಿ.
ಏನಮ್ಮ ಮೊನ್ನೆನೂ ಮನೇಲೇ ಇಲ್ವಾ? ಹ್ಞೂ, ಇದು ಬಿಟ್ರೆ ಸಾಕು ನಾಲ್ಕು ಜನಕ್ಕಷ್ಟು. ಗೈಸ್ ಇವತ್ತು ಅಯ್ಯಪ್ಪ ಸ್ವಾಮಿಲಿ ಊಟ.
ಅಯ್ಯಪ್ಪ ಸ್ವಾಮಿಲಿ ಊಟ ಗೈಸ್ ಇವತ್ತು. ನಾನು ನಮ್ಮ ಅಕ್ಕ ನೈಟ್ ಬರ್ಬೇಕಾದ್ರೆ ನೋಡ್ಕೊ ಬಂದಿದ್ದು, ಹೋಗೋಣ ಕಡೆ ನಾಳೆ ಅನ್ಕೊಂಡು. ನೋಡಿದ್ರೆ ಇವತ್ತು ಗೊತ್ತೇ ಆಗಿಲ್ಲ ನಮಗೆ, ಬೆಳಗ್ಗೆ ನೆನಪೇ ಆಗಿಲ್ಲ, ಲೇಟಾಗಿ ಎದ್ದಿದ್ದೀವಿ. ನೀರು ಊರಕ್ಕಿಲ್ಲ, ಸ್ನಾನನೂ ಮಾಡಿಲ್ಲ, ಹುಚ್ಚುಚ್ಚಿರಂಗಿದ್ದೀವಿ, ಅದಕ್ಕೆ ಹೋಗ್ಲಿಲ್ಲ ಗೈಸ್ ನಾವು. ಆಮೇಲೆ ಹೋದ ವರ್ಷ ಇದಕ್ಕೆ ಹಿಂದಿನ ವರ್ಷದಲ್ಲಿ ಹೋಗಿದ್ದು, ನಾನು ನಮ್ಮ ಅಮ್ಮ ಹೋಗಿದ್ದು, ಪ್ರೆಗ್ನೆಂಟು ನನಗ. ಅದೇನೋ ನೆನ್ಸ್ಕೊತಾ ಇದ್ದೆ, ಆದರೆ ಈ ಸಲ ಹೋಗೋಕ್ಕೆ ಆಗಲಿಲ್ಲ. ಏನವ ಏನು ಮಾಡ್ತಿದ್ದಿ? ಆಟ ನೋಡ್ತಾನೆ.
ಆಮೇಲೆ ನಮ್ಮನೆ ಪರಿಸ್ಥಿತಿ ಹೀಗಿದೆ, ಎಲ್ಲನೂ ಫುಲ್ಲು ಕಿತ್ತೋಗೈತೆ. ಅಂದರೆ ಎಲ್ಲ ಫುಲ್ಲು ನಮ್ಮ ಸಿಹಿ ಮುದ್ದು ಎಲ್ಲ ಕಿತ್ತಾಕ್ಬಿಟ್ರು, ಎಲ್ಲನೂ ಫುಲ್ಲು ಅಂಡ್ಬಿಟ್ಟಿದ್ದಾರೆ. ನಮ್ಮಮ್ಮನೂ ನಮ್ಮ ಅಕ್ಕನೂ ಇಲ್ಲಿ KR ನಗರದಲ್ಲಿ ಕೃಷ್ಣ ಮಂದಿರದಲ್ಲಿ 700 ರೂಪಾಯಿ ಏನೋ ಕೆಜಿ ಲೆಕ್ಕದಲ್ಲಿ ಬಟ್ಟೆ ಮಾರ್ತಾಯಿದ್ದಾರೆ. ಅದನ್ನು ನೋಡೋದಕ್ಕೆ ಅಂತ ಹೋದರು. ಅಂದರೆ ದೇವ್ರಿಗೆ ಒಂದು ಸ್ಯಾರಿ ಬೇಕಿತ್ತು, ಚೆನ್ನಾಗಿರೋದೇ ಐಟಮ್ಸ್ ಹಾಕಿದ್ದಾರೆ ಅಂತ ಯಾರೋ ಹೇಳಿದರು, ಹಾಗಾಗಿ ಹೋದರು. ನಾನಿನ್ನೂ ಬಟ್ಟೆ ಮಡಿಸಿಲ್ಲ, ಮಡಿಸಿ ಎಲ್ಲ ಟಬ್ಬಿಗೆ ಹಾಕಬೇಕು. ಸಿಹಿ ಮಲಗಿದ್ದಾಳೆ, ಅವ್ರು ಬರೋಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನೇ ಕ್ಲೀನ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಕೂರಿಸಿ ಫೋಟೋ ತೆಗಿಯೋಣ ಅಂತ ಹೋದೆ ಫೈನಲಲ್ಲಿ, ಬಟ್ ಅದನ್ನು ಕೂಡ ಆಗಲಿಲ್ಲ. ಸೊ ನೋಡಿ, ಗಿಫ್ಟ್ ಪ್ಯಾಕ್ನ ಈ ರೀತಿ ನಮ್ಮ ಅಕ್ಕ ಮಾಡಿದ್ಲು, ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ಲು. ಇದು ಹೇಳಿದ್ನಲ್ಲ ನಾನು ಬಟ್ಟೆದು ಬೋ ಅಂತ ಹೇಳಿ, ಸೊ ಅದನ್ನು ಈ ಟೈಪಲ್ಲಿ ಅಂಟಿಸಿದ್ದೀನಿ ನಾನು. ಮತ್ತು ಒಂದು ಅಲ್ಲೇ ತಂದಿದ್ದೆ ನಾನು ಗಿಫ್ಟ್ ಶಾಪಲ್ಲಿ, ಸೊ ಅದನ್ನು ಮೇಲೆ ನಾನು ಸ್ಟಿಕ್ ಮಾಡಿ ಇನ್ನೆರಡನ್ನ ಕೆಳಗೆ ಸ್ಟಿಕ್ ಮಾಡಿದ್ದೀನಿ. ಬಾಕ್ಸ್ನೂ ಅಷ್ಟೇ ಸ್ಟೆಪ್ ಬೈ ಸ್ಟೆಪ್ ತೊಗೊಂಡಿದ್ದೀನಿ. ಕೆಳಗಡೆ ಬಾಕ್ಸ್ ಮಾತ್ರ ಗಿಲ್ಕಿದು ಒಂದು ರೆಡ್ ಬಾಕ್ಸ್ ಬಂದಿತ್ತು ಅದು, ಮತ್ತು ಮೇಲ್ಗಡೆದು ಇನ್ನೆರಡು ಇದೆಯಲ್ಲ ಅದು ಬಂದು ಒಂದು ಊಟದ ಬಾಕ್ಸು, ಇನ್ನೊಂದು ಸ್ಮಾಲ್ ಯಾವುದೋ ಒಂದು ಕಡಲೆಬೇಳೆ ಹಾಕಿದ್ರು ಮನೇಲಿ ಆ ಬಾಕ್ಸ್ ಅದು. ಸೊ ಅದನ್ನೇ ಇಟ್ಟು ಫೈನಲಿ ಫೋಟೋಶೂಟ್ ಮುಗಿಸುತ್ತೆ.
ನಾನು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿದ್ಮೇಲೆ ನಮ್ಮಮ್ಮ ನಮ್ಮ ಅಕ್ಕ ಬಂದರು. ಸೊ ಒಂದು ಸೀರೆನೋ ತಂದಿದ್ದಷ್ಟೇ, ಅದು ನಮ್ಮ ಅಕ್ಕ ತೊಗೊಂಡಿದ್ದು, ಅವಳು ದೇವರಿಗೆ ಹರಕೆ ತೀರಿಸ್ಬೇಕಿತ್ತು ಅಂತ ಹೇಳಿ. ಆಮೇಲೆ ನಮ್ಮ ಮಮ್ಮಿ ಬಂದು ಕಾಫಿ ಮಾಡಿಕೊಟ್ರು, ನಾನು ನಮ್ಮ ಅಕ್ಕ ಕಾಫಿ ಕುಡಿತಾ ಇದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ.